ಕೋರ್ಟ್ ಎಲ್ಲೂ ಸಹ ವೀರೇಂದ್ರ ಐ ಮೀನ್ ವೀರೇಂದ್ರ ಜೈನ್ ಮತ್ತೆ ಅವ್ರ ಕುಟುಂಬದ ಹೆಸರನ್ನ ಬಳಸಬೇಡಿ ಅಂತ ಎಲ್ಲೂ ಹೇಳಿಲ್ಲ ಧರ್ಮಸ್ಥಳದ ಹೆಸರನ್ನ ಬಳಸಬೇಡಿ ಅಂತ ಎಲ್ಲೂ ಹೇಳಿಲ್ಲ ಅಂತ ನ್ಯಾಯಾಧೀಶರೇ ಇದಕ್ಕೆ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ ಹಾಗಾಗಿ ಯೂಟ್ಯೂಬರ್ಸ್ ಯಾರ್ಯಾರ ಮಾಡಂಗಿದ್ರೆ ಅವ್ರಿಗೆ ಡ್ಯಾಮೇಜ್ ಮಾಡಕ್ ಹೋಗ್ಬಿಡಿ ರೆಪ್ಯುಟೇಶನ್ ಕಳ್ಳ ಪಳ್ಳ ಅವ್ನ ಕೊಲೆಗಾರ ಅದೆಲ್ಲ ಹೇಳಕ್ ಹೋಗ್ಬಿಡಿ ಅವ್ರ ಮೇಲೆ ಅಪರಾಧ ಇದೆ ಅಂತ ಐಕ್ ಫಾರ್ಮಲ್ ಆಗಿ ನೀವು ಅದನ್ನ ಬಳಸಬಹುದು ಧರ್ಮಸ್ಥಳದ ಹೆಸರು ಸಹ ಬಳಸಬಹುದು ಆಮೇಲೆ ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಹೆಸರು ಎತ್ತಬಾರದು ಅಂತ ಒಂದಷ್ಟು ಪಬ್ಲಿಕೇಶನ್ಸ್ ಆಯ್ತು ನಮಗೂ ಕೂಡ ನೋಟಿಸ್ ಬಂತು ಮೂವತ್ತೆಂಟು ಜನಕ್ಕೆ ನೆನ್ನೆ ಇದೇ ಓ ಎಸ್ ಬಗ್ಗೆ ನೆನ್ನೆ ಆ ಏನೋ ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡೋಕ್ಕೆ ಟೀಮ್ ಆಫ್ ಅಡ್ವೊಕೇಟ್ಸ್ ನೆನ್ನೆ ಫೈಲ್ ಮಾಡಿದೀವಿ ಬನ್ನಿ ನೆನ್ನೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾರ್ಯಾರು ಈ ಕೇಸಲ್ಲಿ ವೀರೇಂದ್ರ ಹೆಗಡೆ ಧರ್ಮಸ್ಥಳದ ಅಪೋಸಿಟ್ ರೆಸ್ಪಾಂಡೆಂಟ್ ಆಗಿ ಅಪಿಯರ್ ಆದ್ರು ಅಲ್ಲಿ ಜಡ್ಜ್ ಏನ್ ಹೇಳಿದ್ರು ವೀರೇಂದ್ರ ಹೆಗಡೆ ಮತ್ತೆ ಧರ್ಮಸ್ಥಳ ಹೆಸರು ತಗೊಳ್ಬಹುದ ತಗೊಳ್ಬಾರ್ದ ಇದರ ಬಗ್ಗೆ ಒಂದು ಕ್ಲಾರಿಟಿಯನ್ನ ವಕೀಲರ ಕೊಡ್ತಾರೆ ಈಗ ಮಾತಾಡ ಕೊಟ್ಟಿರೋರು ನನ್ನ ನಮ್ಮ ಸ್ನೇಹಿತ ನನ್ನ ತುಂಬಾ ಆತ್ಮೀಯ ಸ್ನೇಹಿತ ವಕೀಲರಾದಂತ ಪ್ರದೀಪ್ ಅವರು ಜೆಡಿಎಸ್ ಅಲ್ಲಿ ಪ್ರಧಾನ ಒಂದು ಒಂದು ಪ್ರಧಾನ ಕಾರ್ಯದರ್ಶಿಯಾಗಿ ಲೀಗಲ್ ಟೀಮ್ ಅಲ್ಲಿ ಕೆಲಸ ಮಾಡ್ತಾ ಈಗ ನಾನು ಅವ್ರನ್ನೇ ನೆಕ್ಸ್ಟ್ ಸರ್ ನಮಸ್ಕಾರ ನಾನು ಇಲ್ಲಿ ಲೈವ್ ಅಲ್ಲಿ ಇದ್ದೀನಿ ನಿನ್ನೆ ಈ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂಗೆ ನೀವು ವಕೀಲರು ಒಂದು ಟೀಮು ಅಟೆಂಡ್ ಆಯ್ತು ನೀವು ಅಲ್ಲಿ ಇದ್ರಿ ಪ್ರದೀಪ್ ಅವ್ರ ಅಲ್ವಾ ಸರ್ ನಿನ್ನೆ ವಾದ ಏನಾಯ್ತು ಈ ಧರ್ಮೇಂದ್ರ ಧರ್ಮಸ್ಥಳದ ವೀರೇಂದ್ರ ಹೆಗಡೆನ ಮತ್ತೆ ಧರ್ಮಸ್ಥಳದ ಹೆಸರನ್ನ ಬಳಸಬಾರ್ದು ಅಂತ ಮಾಧ್ಯಮಗಳಲ್ಲೆಲ್ಲ ಹೋದ್ರೆ ಇದ್ರ ಬಗ್ಗೆ ಆ ಸಬ್ಮಿಷನ್ ಏನಾಯ್ತು ಜೊತೆನಲ್ಲಿ ಅಲ್ಲಿದಂತ ಜಡ್ಜ್ ಸಾಹೇಬರು ಏನ್ ಹೇಳುದು ಸರ್ ಹೆಗಡೆ ಅವರು ಮತ್ತು ಅವರ ಬ್ರದರ್ಸ್ ಮತ್ತು ಮಕ್ಕಳವರೇನು ಹಾಕಿದ್ದಾರೆ ಧರ್ಮೋತ್ಪಾದನೆ ಧರ್ಮಾಧಿಕಾರಿಗಳ ಹೆಸರು ಮತ್ತು ಅವರ ಸೇರ್ದೇನು ಅವರ ಕುಟುಂಬಸ್ಥರಿದ್ದಾರೆ ಅವರ ಹೆಸರುಗಳನ್ನು ತೆಗೆದುಕೊಳ್ಬಾರದು ಹೇಳಿ ಏನು ಆದೇಶವನ್ನ ನೀಡಿದ್ರು ಆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾವು ಬಾಲನ್ ಅವರು ನೇತೃತ್ವದಲ್ಲಿ ಬಾಲನ್ ಅವರು ಕಿತ್ತಿ ರಂಗನಾಥ್ ಅವರು ಮತ್ತು ನಮ್ಮೆಲ್ಲ ವಕೀಲರು ಹಾಜರಾಗಿದ್ವಿ ಅವರು ಅಬ್ಜೆಕ್ಷನ್ ಹಾಕಿ ಇಂಜೆಕ್ಷನ್ ಇಲ್ಲ ಇಂಜೆಕ್ಷನ್ ತಗೊಂಡು ಅದನ್ನ ವೆಟೇಟ್ ಮಾಡಿ ಅಂತ ಹೇಳಿ ಅಪೀಲ್ ಮಾಡಿದ್ವಿ ಅದ್ರ ಮೇಲೆ ಡೀಟೇಲ್ ಆಗಿ ಆರ್ಗ್ಯೂಮೆಂಟ್ ಆಯ್ತು ಆರ್ಗ್ಯುಮೆಂಟ್ ಆದಾಗ ಹೋಗಿದ್ದ ಆರ್ಗ್ಯುಮೆಂಟ್ ಹೇಳಿದ್ರೆ ನಾನಿಷ್ಟು ಕೂಡ ಆ ಧರ್ಮಾಧಿಕಾರಿ ಹೆಸರನ್ನ ಉಪಯೋಗಿಸ್ಬೇಡಿ ಅಥವಾ ಧರ್ಮಸ್ಥಳದ ಹೆಸರನ್ನ ಉಪಯೋಗಿಸ್ಬೇಡಿ ಅಥವಾ ಇನ್ನೊಬ್ರು ಕುಟುಂಬದ ಹೆಸರು ಹೇಳ್ಬೇಡಿ ಅಂತ ನೆಲ್ಲು ಹೇಳಿಲ್ಲ ನಾನು ಹೇಳಿದ್ಲಿಯರ್ ಅವ್ರಿಗೆ ಮಾನ ಹಾನಿ ಆಗುವ ತರ ಅಥವಾ ಇವರ ಮೀಡಿಯಾ ಟ್ರಯಲ್ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಕೊಟ್ಟಿದ್ದೇನೆ ಹೊರತು ಅವ್ರ ಹೆಸರನ್ನ ಎಲ್ಲೂ ಹೇಳ್ಬಾರ್ದು ಅನ್ನೋ ವಿಷಯ ನೆಲ್ಲು ಹೇಳಿಲ್ಲ ಹೆಸರು ಹೇಳಿ ಎಲ್ಲರೂ ಇದೆ ನೀವು ಹೆಸರು ರೈಟ್ಸ್ ಇದೆ ಮುಂದರೆ ಅಲ್ಲಿ ಒಂದು ಸ್ಟೇಟ್ಮೆಂಟ್ ಎಲ್ಲ ಮಾಡ್ತಾರೆ ಅಡ್ವಕೇಟ್ ಅಂದ್ರೆ ಯಾವ ಇನ್ಸಿಡೆಂಟ್ ಆಯ್ತು ದೌರ್ಜನ್ಯ ಪ್ರಕರಣ ಆ ಸಮಯದಲ್ಲಿ ನಾವು ನಮ್ ದೇಶದಲ್ಲಿ ಇರ್ಲಿಲ್ಲ ಬೇರೆ ದೇಶದಲ್ಲಿ ಇದ್ವಿ ಅನ್ನೋ ಮಾತನ್ನ ಕೂಡ ಅದು ಕ್ಲೈಂಟ್ ಅಲ್ಲಿ ಹಾಕಿದ್ದಾರೆ ಅದಕ್ಕೆ ಬಾಲನ್ ಸಾಹೇಬ್ ಹೇಳಿದ್ರು ನೀವು ಕಂಪ್ಲೇಂಟ್ ಎಫ್ಐ ಆರ್ ರಿಜಿಸ್ಟರ್ ರಿಜಿಸ್ಟರ್ ಆಗಿದ್ರು ಅಂದ್ರೆ ಹೆಸರು ಮೇಲೆ

ನಾವು ಯಾವುದೇ ಹೋರಾಟಗಾರರು ಯಾವುದೇ ಮಾಧ್ಯಮ ವೀರೇಂದ್ರ ಹೆಗಡೆಗಳನ್ನ ಕುರಿತು ನೀವೇ ಮಾಡಿದಿರಿ ಅನ್ನೋದಾಟಿಯಲ್ಲಿ ಯಾರೂ ಮಾತಾಡ್ಲಿಲ್ಲ ಅವರು ರೆಡ್ ಮಿಸೋಲ್ ಒನ್ ಸಿಂಗಲ್ ಡಾಕ್ಯುಮೆಂಟ್ ಟ್ರೆಟ್ ಸೋಲ್ ಒನ್ ಸಿಂಗಲ್ ನಾನೆಲ್ಲೂ ಹೇಳಿಲ್ಲ ಅದರ ನಾವು ಎತ್ತಿರ್ತಕ್ಕಂಥದ್ದು ಸೌಜನ್ಯ್ಟಾರ್ ಸೌಜನ್ಯರ್ಟಿಸ್ ಅವರ್ ಫೈವ್ ಒಂದು ನ್ಯಾಯ ಸಿಗಬೇಕು ಯಾರ ಐನಾ ಗೊತ್ತಿಲ್ಲದರೋ ಅಮಾಯಕರಲ್ಲ ಡ್ರೆಕ್ಸ್ ಮಾಡಕ್ಕೆ ಹಂಚಿಟ್ಟಾದಂತಹ ಮೆಂಟಲಿ ಡಿಸಾರ್ಡರ್ ಆದಂತಹ ಸಂತೋಷದವಾದ್ರೆ ಈ ಕೇಸಲ್ಲಿ ಬಿಟ್ಟು ಮಾಡಿ ಕೇಸನ್ನ ಹಳ್ಳ ಹಿಡಿಯೋ ದಾಳಿ ಮಾಡಿದ್ರೆ ಯಾರ್ಯಾರು ಹಿಂದೆ ಅವ್ರ ಹಿಂದೆ ಇದ್ದಾರೆ ಪೊಲೀಸರು ಮಾಡಿದ್ರು ನಮ್ಮ ನಮ್ಮ ಅಸ್ಪತ್ರ ನಮ್ಮ ಜಸ್ಟೀಸ್ ಬಾರ್ ಚೌಜನ್ಯ ಅದಕ್ಕೆ ನಿಮ್ಗೆ ಹೋರಾಟ ಮಾಡಲಿಕ್ಕೆ ನಮ್ದು ಯಾವುದೇ ವಿರೋದ ಇಲ್ಲ ಅಂತ ಹೇಳಿಕೆ ಹೇಳುದು ಹೋರಾಟ ಮಾಡ್ಲಿಕ್ಕೆ ನೀವ್ ಕೇಳ ಕೇಳಕ್ಕೆ ಫ್ರೀಡಮ್ ಆಫ್ ಸೈಸ್ ಫ್ರೀಡಮ್ ಆಫ್ ಎಕ್ಸ್ಪ್ರೆಸ್ ಹೇಳುದು ನಾವು ಕಟ್ ಮಾಡಕ್ ಆಗಲ್ಲ ಕಟ್ಟಡ ಮಾಡಕ್ಕಾಗಲ್ಲ ಎಲ್ಲಾ ರೈಟ್ಸ್ ಇದೆ ಅದನ್ನ ಕೇಳಕ್ಕೆ ಇಡಿಸಿದೆ ಕೇಸ್ ಹಾಕಿಸಿದೆ ನೀವು ಮಾತಾರೆ ಇದೆ ನಾನು ಮಾಡಿರ್ತಕ್ಕಂಥದ್ದು ಡೋಂಟ್ ಕಮ್ ಟು ಡೋಂಟ್ ಕಮ್ ಕೊಟ್ಟಿದ್ದೇನೆ ಹೋರಾಟ ಮಾಡಿದ್ದೀನಿ ಧರ್ಮಸ್ಥಳದ ಆಮೇಲೆ ಇನ್ನು ಅವರೇ ಧರ್ಮಸ್ಥಳದ ಮಾಡ್ತಾರೆ ಕಂಪ್ಲೇಂಟ್ ಅಲ್ಲಿ ಕಂಪ್ಲೇಂಟ್ ಅಲ್ಲಿ ಕೂಡ ಏನು ಈಗ ಉಸ್ಕುರಾರಿ ವ್ಯಕ್ತಿ ಬಂದಿದ್ದಾರೆ ಆ ವ್ಯಕ್ತಿ ಕಂಪ್ಲೇಂಟ್ ಅಲ್ಲಿ ಧರ್ಮಸ್ಥಳದಲ್ಲಿ ನಾನು ಊಟ ಹೊರ ಉಚ್ಚಿನ ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ ಹೆಸರನ್ನ ಒಂದ್ಸಲ ಒಂದ್ಸರಿ ಕಂಪ್ಲೇಂಟ್ ಅಲ್ಲಿ ಎಫ್ಐಆರ್ ಆಯಲ್ಲಿ ಹೆಸರು ಮೇಲೆ ಕ್ರಿಯೇಟ್ ಮಾಡ್ರೇನಾ ಹೋರಾಟಗಾರ ಕ್ರಿಯೇಟ್ ಮಾಡ್ತಾರೆ ಧರ್ಮಸ್ಥಳದ ಹೆಸರನ್ನ ಮೀಡಿಯಾ ಕ್ರಿಯೇಟ್ ಮಾಡ್ತಾರೆ

ವಿ ನಾವು ಕರ್ನಾಟಕದ ಪರವಾಗಿ ನಮ್ಮ ಪರವಾಗಿ ನಿಜವಾಗ್ಲೂ ನಮ್ಮ ನಮ್ಮ ಟೀಮ್ ಏನದ ರೆಪ್ರೆಸೆಂಟ್ ಕೊಟ್ರು ಎ ಪಿ ರಂಗನಾಥ್ ನೀವು ಓ ಬಾಲನ್ಸರ್ ಇಫ್ ಐ ನಾಟ್ ರಾಂಗ್ ಅಡ್ವೊಕೇಟ್ ಬಾಲನ್ಸರ್ ಮೋಸ್ಟ್ ಆರ್ಗ್ಯುಮೆಂಟ್ ಮಾಡಿದ್ ಅನ್ಕೊತೀನಿ ಅಲ್ವಾ

ಕರ್ನಾಟಕದ ಜನತೆಗೆ ನಿಮ್ಮ ನಿಮ್ಮ ನಮ್ಮ ಟೀಮ್ ಅಥವಾ ನಿಮ್ಮ ಟೀಮು ಇವ್ರ ಮೇಲೆ ನಂಬಿಕೆ ಇದೆ ಬಾಲನ್ಸರ್ ಮೇಲೆ ಎ ಪಿ ರಂಗನಾಥ್ ಅವ್ರ ಮೇಲೆ ನಿಮ್ ಮೇಲೆ ಅಫ್ಕೋರ್ಸ್ ನಾನು ಬರ್ಬೇಕಾಗಿತ್ತು ಕಾರಣಾರ್ಥಗಳಿಂದ ನನಗೆ ನನಗೆ ಬೇರೆ ಮ್ಯಾಟ್ರ್ ಇತ್ತು ಅಲ್ಲಿ ಬರ್ಲಿಕ್ಕಾಗಿಲ್ಲ ಹಾಗಾಗಿನೇ ಕರ್ನಾಟಕದ ಜನತೆಗೆ ನಿಮ್ಮ ನೀವು ಕೇಳಿಸದ ನೀವಲ್ಲಿದ್ದವರು ಅಂತ ನಿಮ್ಮನ್ನ ಲೈನಿಗೆ ತಗೊಂಡೆ ಸರ್ ಥ್ಯಾಂಕ್ ಯು ಕೇಳಿಸ್ಕೊಂಡ್ರಲ್ಲ ನಿನ್ನೆ ಈ ಓ ಎಸ್ ಈ ಇಂಜೆಕ್ಷನ್ ಆರ್ಡರ್ ಏನಿದೆ ಅದರ ಅಬ್ಜೆಕ್ಷನ್ ಆರ್ಗ್ಯುಮೆಂಟ್ ಇತ್ತು ನ್ಯಾಯವಾದಿಗಳಾದಂತ ಬಾಲನ್ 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 ಅವರು ಅಪಿಯರ್ ಆಗಿದ್ರು ಎ ಪಿ ರಂಗನಾಥ್ ನನ್ನ ಜೊತೆಗೆ ಮಾತಾಡಿದ್ದು ಪ್ರದೀಪ್ ಅಂತ ನಮ್ಮ ಜೆ ಡಿ ಎಸ್ ನ ಲೀಗಲ್ ಟೀಮು ಲೀಗಲ್ ಟೀಮ್ ಅಲ್ಲಿ ಇದಾರೆ ನಾವು ಪಕ್ಷಾತೀತವಾಗಿ ವಕೀಲರುಗಳು ಈ ಒಂದು ಕೇಸಿಗೆ ಬೆನ್ನಿಗೆ ನಿಂತಿದ್ದೀವಿ ನ್ಯಾಯ ಸಿಗಲೇಬೇಕು ಅಂತ ಬಾಲನ್ ಅವರು ಜಡ್ಜ್ ಸಾಹೇಬ್ರ ಮುಂದೆ ಸಬ್ಮಿಷನ್ ಅಲ್ಲಿ ಕೇಳಿದಂತ ಪ್ರಶ್ನೆ ಏನಂತಂದ್ರೆ ಸರ್ ಹೆಸರು ತಗೊಳ್ಬಾರ್ದಂತೆ ಏನೋ ಏನೋ ಹುಡುಕಲ್ ವೀರೇಂದ್ರ ಹೆಗ್ಡೆ ಹೆಸರು ತಗೊಳ್ಬಾರ್ದಂತೆ ಅವ್ರ ಕುಟುಂಬದ ಹೆಸರು ತಗೊಳ್ಬಾರ್ದಂತೆ ಧರ್ಮಸ್ಥಳಗಳು ಹೆಸರು ತಗೊಳ್ಬಾರ್ದಂತೆ ಇದಕ್ಕೆ ಇಂಜೆಕ್ಷನ್ ಹೆಂಗ್ ಕೊಟ್ರಿ ಅಂತ ನಿನ್ನೆ ಪ್ರಶ್ನೆ ಮಾಡಿದ್ದಾರೆ ಜಡ್ಜ್ ಸಾಹೇಬ್ರಿಗೆ ಸೊ ಜಡ್ಜ್ ಸಾಹೇಬ್ರ ಏನ್ ಹೇಳ್ತಾರೆ ನಾನು ಎಲ್ಲೂ ಕೂಡ ಧರ್ಮಸ್ಥಳದ ಹೆಸರನ್ನು ತಗೊಂಬೇಡಿ ವೀರೇಂದ್ರ ಹೆಗಡೆ ಹೆಸರನ್ನು ತಗೊಂಬೇಡಿ ಅಂತ ನಾನು ಎಲ್ಲೂ ಹೇಳಿಲ್ಲ ಲೆಟ್ ಮಿ ಕ್ಲಾರಿಫೈ ಯು ಕ್ಯಾನ್ ಟೇಕ್ ನೀವುಗಳು ವೀರೇಂದ್ರ ಹೆಗಡೆ ಹೆಸರನ್ನ ಅವ್ರ ಕುಟುಂಬದ ಹೆಸರನ್ನ ತಗೊಳ್ಬಹುದು ಆಮೇಲೆ ಧರ್ಮಸ್ಥಳ ಹೆಸರು ತಗೊಳ್ಬಹುದು ಅದಕ್ಕೆ ನಮ್ಮದು ಯಾವ್ದು ಕೂಡ ಅಬ್ಜೆಕ್ಷನ್ ಇಲ್ಲ ಬಟ್ ಒಂದೇನಂತಂದ್ರೆ ಅವರು ಕೊಲೆ ಮಾಡಿದಾರೆ ಅಂತ ತೀರ್ಪನ್ನ ಕೊಡಕ್ ಹೋಗ್ಬೇಡಿ ಮೀಡಿಯಾ ಟ್ರಯಲ್ ನ ಮಾಡಬೇಡಿ ಏನು ಅಲ್ಲಿ ನಡೀತಾ ಇದೆ ಅದನ್ನ ತೋರ್ಸಕ್ಕೆ ಧರ್ಮಸ್ಥಳದ ಹೆಸರನ್ನು ಉಪಯೋಗಿಸಕ್ಕೆ ಈ ಒಂದು ಕೋರ್ಟ್ ಈ ಒಂದು ನ್ಯಾಯಾಲಯ ಅಡ್ಡ ಬಂದಿಲ್ಲ ಮತ್ತೆ ಆ ರೀತಿ ಆದೇಶವನ್ನು ನಾನು ಮಾಡಿಲ್ಲ ಏನಂತಂದ್ರೆ ವೀರೇಂದ್ರ ಹೆಗಡೆ ಹೆಸರು ನಾವು ಧರ್ಮಸ್ಥಳದ ಹೆಸರು ಬಳಸ್ಬೇಕಾರೆ ಆ ಅವರ ಮೇಲೆ ಆರೋಪಗಳ ಈ ರೀತಿ ಕಂಪ್ಲೇಂಟ್ ಆಗಿದೆ ಅಂತ ಹೇಳ್ಬೇಕೆ ಹೊರ್ತು ಯಾವುದೇ ಕಾರಣಕ್ಕೂ ತೀರ್ಪಾಗಿದೆ ಅಂತ ನೀವ್ ಯಾರು ಬಳಸಬೇಡಿ ಅಷ್ಟು ಬಿಟ್ರೆ ಆಮೇಲೆ ಈ ಕೇಸ್ಗೆ ನ್ಯಾಯ ಸಿಗಲೇಬೇಕು ಅಂತ ಇವನ್ ಈ ಕೋರ್ಟ್ ಸಹ ಈ ಒಂದು ಜನರ ಜೊತೆನೇ ಇದೆ ಅಂತ ಈ ಒಂದು ವಿಚಾರವನ್ನ ಅಲ್ಲಿ ಪ್ರೆಸೆಂಟ್ ಮಾಡಿದ್ರು ಆಮೇಲೆ ಸೌಜನ್ಯ ಕೇಸ್ ಕೂಡ ಅವ್ರು ಹೇಳ್ದಂತೆ ಸೌಜನ್ಯ ಕೇಸ್ ಆದಾಗ ನಾವು ದೇಶದಲ್ಲೇ ಇರಲಿಲ್ಲ ಅಂತ ಅದಕ್ಕೂ ಕೂಡ ಅಡ್ವೊಕೇಟ್ ಬಾಲನ್ ಅವರು ರೀ ನಿಮಗೆ ಅಲ್ಲ ನಿಮಗೆ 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 ಗಿಲ್ಟಿ ಯಾಕೆ ವೈ ಆರ್ ಯು ಗಿಲ್ಟಿ ಅಂದ್ರೆ ಪೆಟಿಷನರ್ ಅಡ್ವೊಕೇಟ್ ಗೆ ಕೇಳದಂತೆ ಧರ್ಮಾಧಿಕಾರಿ ಹರ್ಷೇಂದ್ರ ಜೈನ್ ಅವ್ರ ಗೆ ಆರ್ಗ್ಯುಮೆಂಟ್ ಏನು ಅಂತಂದ್ರೆ ನಿಮಗೆ ಗಿಲ್ಟಿ ಯಾಕೆ ನೀವು ದೇಶದಲ್ಲಿ ಇಲ್ಲ ಅಂತಂದ್ರೆ ಸೌಜನ್ಯ ಕೇಸಲ್ಲಿ ನಿಮ್ಗೆ ಗಿಲ್ಟಿ ಯಾಕೆ ಆಮೇಲೆ ಅಹ್ ಬಾಲನ್ ಅವರು ಇದನ್ನು ಪ್ರೆಸೆಂಟ್ ಮಾಡಿದರೆ ನಾವ್ ಯಾರು ಎಸ್ನ ತಗೊಂತ ಇಲ್ಲ ಆ ಒಂದು ಮುಸುಕುದಾರಿ ವ್ಯಕ್ತಿ ಕೊಟ್ಟಿರುವಂತ ಕಂಪ್ಲೇಂಟ್ ಅಲ್ಲಿ ನಾನು ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದೆ ಪ್ರೈಮ್ ಆಫ್ ಏಷ್ಯಾ ಧರ್ಮಸ್ಥಳದ ಹೆಸರನ್ನ ಕಂಪ್ಲೇಂಟ್ ಎಂಟೆ ಮೆನ್ಷನ್ ಮಾಡಿದಾನೆ ನಾವ್ ಯಾರು ಅನವಶ್ಯಕವಾಗಿ ಧರ್ಮಸ್ಥಳದ ಹೆಸರನ್ನ ಬೆಳೆಸ್ತಾ ಇಲ್ಲ ಧರ್ಮಸ್ಥಳದ ಏನು ಈ ಕುಟುಂಬದ ಕೆಳಗಡೆ ನಾವು ಕೆಲಸ ಮಾಡ್ತಾ ಇದ್ದೆ ಅಂತ ಅವನು ಮೆನ್ಷನ್ ಮಾಡಿದಾನೆ ಹಾಗಾಗಿ ಧರ್ಮಸ್ಥಳ ಮತ್ತೆ ಈ ಕುಟುಂಬದ ಹೆಸರನ್ನ ನಾವು ಸಾಂದರ್ಭಿಕವಾಗಿ ಬಳಸ್ತಾ ಇದೀವಿ ಅಂತ ಈ ಒಂದು ಹೆಸರನ್ನ ಬಳಸಲಿಕ್ಕೆ ನಮ್ಮ ಕೋರ್ಟ್ ಇದ್ದ ಯಾವುದೇ ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿ ಜಡ್ಜ್ ಸಾಹೇಬರು ಈಗ ಕೇಳಿದ್ರಲ್ಲ ಪ್ರದೀಪ್ ಅಲ್ಲೇ ಇದ್ರು ಅಡ್ವೊಕೇಟ್ ಪ್ರದೀಪ್ ಅವರು ರಂಗನಾಥ್ ಅವರು ಬಾಲನ್ ಅಡ್ವೊಕೇಟ್ ಬಾಲನ್ ಅವರು ಆರ್ಗ್ಯುಮೆಂಟ್ ಮಾಡಿದ್ದು ಸೊ ವಿ ವಾಂಟ್ ಟು ಕ್ಲಾರಿಫೈ ಯಾವುದೇ ಕಾರಣಕ್ಕೂ ಈ ರೀತಿ ಮಾಧ್ಯಮದವರು ಹೆಸರನ್ನ ಬಳಸಬಾರ್ದು ಯಾರಪ್ಪನ ಅಪ್ಪನ ಯಾರಪ್ಪನ ಆಸ್ತಿ ಯಾರಪ್ಪನ ಆಸ್ತಿ ಹೆಸರನ್ನ ಬಳಸಬೇಡಿ ಅಂತ ಹೇಳಕ್ಕೆ ಈಗ ಜಡ್ಜ್ ಅವರೇ ಕ್ಲಾರಿಫೈ ಮಾಡಿದರೆ ಅಲ್ಲಿದ್ದಂತ ಪ್ರೆಸೆಂಟ್ ಇದ್ದಂತ ಅಡ್ವೊಕೇಟ್ ಗಳಲ್ಲಿ ಒಬ್ಬರಾದಂತ ಪ್ರದೀಪ್ ಅವರು ನಿಮ್ಗೆ ಓಪನ್ ಆಗಿ ಹೇಳಿದ್ರು ಅಂಡ್ ಇಟ್ ಈಸ್ ವೆರಿ ವೆಲ್ ಕ್ಲಾರಿಫೈಡ್ ದಟ್ ಏನೋ ಧರ್ಮಸ್ಥಳದ ಹೆಸರನ್ನ ವೀರೇಂದ್ರ ಗಡಿ ಕುಟುಂಬದ ಹೆಸರನ್ನ ಬಳಸಬಹುದು ಬಟ್ ನಾವ್ ಯಾರು ಕೂಡ ಇವ್ರ ಅಪರಾಧಿಗಳಂತ ನಾವ್ ಯಾರು ಹೇಳಂಗಿಲ್ಲ ಅವ್ರ ಮೇಲೆ ಆರೋಪ ಇದೆ ಧರ್ಮಸ್ಥಳದ ಜಾಗದ ದೇವಸ್ಥಾನದ ಈ ಧರ್ಮಾಧಿಕಾರಿಗಳ ಕುಟುಂಬದ ಮೇಲೆ ಆರೋಪ ಇದೆ ಅಂತ ನಾವು ಬಳಸಬಹುದು ಧರ್ಮಸ್ಥಳದ ಹೆಸರನ್ನು ಬಳಸಬಹುದು ಅದಕ್ಕೆ ಯಾವುದೇ ರೀತಿಯ ಕೋರ್ಟಿನ ಅಬ್ಜೆಕ್ಷನ್ ಇಲ್ಲ ಈ ಓ ಅಲ್ಲಿ ಅವರ ಮೇಲೆ ಮೀಡಿಯಾ ಟ್ರಯಲ್ ಮಾಡಬೇಡಿ ಮೀಡಿಯಾ ಟ್ರಯಲ್ ಅಂತಂದ್ರೆ ಇವನ್ ಆರೋಪಿ ಆರೋಪಿ ಅದನ್ನ ಮಾಡಬೇಡಿ ಆಮೇಲೆ ಅವ್ರ ಹೆಸರು ನೀವು ಬಳಸಬಹುದು ಧರ್ಮಸ್ಥಳದ ಹೆಸರನ್ನು ಬಳಸಬಹುದು ಅಂತ ನೆನ್ನೆ ಆ ನ್ಯಾಯಾಧೀಶರು ತಮ್ಮ ವಿಚಾರವನ್ನ ಓಪನ್ ಕೋರ್ಟ್ ಅಲ್ಲಿ ತಿಳಿಸಿದಾರೆ ಹಾಗಾಗಿ ಮಾಧ್ಯಮದ ಮಿತ್ರರಿಗೆ ನಾವು ಕೇಳೋದೇನು ಅಂತಂದ್ರೆ ದಯಮಾಡಿ ಯಾರು ಭಯ ಬೀಳಕ್ ಹೋಗ್ಬೇಡಿ ಅಂಡ್ ಒಂದು ಒಂದು ಐನೂರಕ್ಕೂ ಹೆಚ್ಚು ಅಡ್ವೊಕೇಟ್ಸ್ ಸಾರ್ವಜನಿಕ ಹಿತಾಸಕ್ತಿನಲ್ಲಿ ಬಾಲನ್ನು ಎ ಪಿ ರಂಗನಾಥ್ ಪ್ರದೀಪ್ ನಾವು ಎಲ್ಲರೂ ನಾನು ನಿನ್ನೆ ಹೋಗ್ಬೇಕಾಗಿತ್ತು ನನಗೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ಬೇರೆ ಬೇರೆ ಮ್ಯಾಟರ್ಸ್ ಇತ್ತು ನಾನು ಹೋಗಕ್ಕಾಗಿಲ್ಲ ಬಟ್ ನಾನು ಪ್ರದೀಪ್ ಪ್ರದೀಪ್ ನೀವು ಹೋಗಿ ಅಲ್ಲಿ ಅಟ್ ಲೀಸ್ಟ್ ನಂಗೆ ಅಪ್ಡೇಟ್ ಕೊಡಿ ಅಂತಂದ್ರೆ ಪ್ರದೀಪ್ ಬಾಲನ್ ಸರ್ ಎಲ್ಲರೂ ನನಗೆ ತುಂಬಾ ಚೆನ್ನಾಗಿ ಆರ್ಗ್ಯುಮೆಂಟ್ ಬಂತು ಪ್ರಶ್ನೆ ಇಷ್ಟೇನೆ ನನಗೆ ಒಂದು ಆರೋಪ ಕಂಪ್ಲೇಂಟ್ ಅಲ್ಲಿ ಇದೆ ಅವನ ಹೆಸರು ತಗೊ ಅಂತ ಕೋರ್ಟ್ ಹೆಂಗ್ ಇಂಜೆಕ್ಷನ್ ಕೊಡಕ್ಕಾಗುತ್ತೆ ಇದೇ ಪ್ರಶ್ನೆಯನ್ನ ಅಡ್ವೊಕೇಟ್ ಬಾಲನ್ ಅವರು ನ್ಯಾಯಾಧೀಶ ಕೇಳಿದ್ರು ನ್ಯಾಯಾಧೀಶರು ವೆರಿ ಕ್ಲಿಯರ್ ಆಗಿ ಹೇಳಿದ್ರು ನೀವು ಬಳಸ್ಬೋದು ಬಟ್ ಎಲ್ಲೂ ಕೂಡ ಕೆಟ್ಟ ಪದಗಳನ್ನ ಬಳಸಕ್ ಹೋಗ್ಬೇಡಿ ಆಮೇಲೆ ಅವರ ರೆಪ್ಯ ಡ್ಯಾಮೇಜ್ ಮಾಡಕ್ ಹೋಗ್ಬೇಡಿ ಪರ್ಟಿಕ್ಯುಲರ್ ಆಗಿ ಆರೋಪ ಇದೆ ಆರೋಪ ಅಂತಾನೆ ಬಳಸಿ ಅಪರಾಧಿ ಅಂತ ಇಲ್ಲಿ ಮೆನ್ಸಕ್ ಹೋಗ್ಬೇಡಿ ಹಾಗಾಗಿ ಮೀಡಿಯಾ ಟ್ರಯಲ್ ಅನ್ನ ಮೀಡಿಯಾ ಟ್ರಯಲ್ ಮಾಡದ್ ಬೇಡ ಅಂತ ನಾನು ನಾನು ಹೇಳಿದೆ ಹೊರತು ನಾನು ನಮ್ಮ ಆದೇಶದಲ್ಲಿ ಕ್ಲಿಯರ್ ಆಗಿದೆ ಅಂತ ಹೇಳಿ ನೆನ್ನೆ ಜಡ್ಜ್ ನಿನ್ನೆ ನ್ಯಾಯಾಧೀಶರು ನಮ್ಮ ವಕೀಲರುಗಳಿಗೆ ನಮ್ಮ ಟೀಮ್ ಆಫ್ ವಕೀಲರುಗಳಿಗೆ ತಮ್ಮ ವಿಚಾರವನ್ನ ಕ್ಲಾರಿಫೈ ಮಾಡಿದ್ದಾರೆ ಹಾಗಾಗಿ ಧರ್ಮಾಧಿಕಾರಿಗಳ ಹೆಸರನ್ನು ಧರ್ಮಾಧಿಕಾರಿಗಳು ತಾನೇ ಕೇಳ್ಬೇಕು ವೀರೇಂದ್ರ ಜೈ ವೀರೇಂದ್ರ ಜೈನು ಹರ್ಷೇಂದ್ರ ಜೈನ್ ಹೆಸರುಗಳನ್ನ ಯಾರು ಆರೋಪಿ ಅಂತ ಅವ್ರು ಮೆನ್ಶನ್ ಮಾಡಿದ ಯಾರ ಮೇಲೆ ಆರೋಪ ಅಂತ ಇದೆ ಅವರು ಅವರು ಅದನ್ನ ಅವ್ರ ಅದನ್ನ ನಾವು ಆರೋಪ ಮುಕ್ತವಾಗಿ ಮಾಡ್ಕೊಳಕ್ಕೆ ಅವ್ರಿಗೆ ಅವಕಾಶ ಇದೆ ಕಾನೂನಿದೆ ಇದೆ ಕೋರ್ಟ್ ಇದೆ ಟ್ರಯಲ್ ನ ಫೇಸ್ ಮಾಡಿ ಅವ್ರು ಮಾಡ್ಕೊಳ್ಲೇ ಹೊರತು ನಾನು ಕರ್ನಾಟಕದ ಆರು ಕೋಟಿ ಜನರಿಗೆ ಎಸ್ಪೆಷಲಿ ಮೀಡಿಯಾಗಳಿಗೆ ಯೂಟ್ಯೂಬರ್ಸ್ಗೆ ವೆಲ್ ಕ್ಲಾರಿಫೈ ವಿಚಾರ ಓಕೆ ನಾನ್ ಬೇಕಾದ್ರೆ ಪ್ರದೀಪ್ ಅವರ ನಂಬರ್ ಬೇಕಾದ್ರೆ ಆಗ್ತೀನಿ ನಿಮ್ಗೆ ಡೌಟ್ ಇದ್ರೆ ಬಾಲನ್ ನಂಬರ್ ಆಗ್ತೀನಿ ಯು ಕ್ಯಾನ್ ಕಾಂಟ್ಯಾಕ್ಟ್ ವಾಟ್ಸ್ಆಪ್ ಅಲ್ಲಿ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಯು ಕ್ಯಾನ್ ಕ್ಲಾರಿಫೈ ಇಟ್ಟು ಕೋರ್ಟ್ ಎಲ್ಲೂ ಸಹ ವೀರೇಂದ್ರ ಐ ಮೀನ್ ವೀರೇಂದ್ರ ಜೈನ್ ಮತ್ತೆ ಅವ್ರ ಕುಟುಂಬದ ಹೆಸರನ್ನ ಬಳಸಬೇಡಿ ಅಂತ ಎಲ್ಲೂ ಹೇಳಿಲ್ಲ ಧರ್ಮಸ್ಥಳದ ಹೆಸರನ್ನ ಬಳಸಬೇಡಿ ಅಂತ ಎಲ್ಲೂ ಹೇಳಿಲ್ಲ ಅಂತ ನ್ಯಾಯಾಧೀಶರೇ ಇದಕ್ಕೆ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ ಹಾಗಾಗಿ ಯೂಟ್ಯೂಬರ್ಸ್ ಯಾರ್ಯಾರ ಮಾಡಂಗಿದ್ರೆ ಅವ್ರಿಗೆ ಡ್ಯಾಮೇಜ್ ಮಾಡಕ್ ಹೋಗ್ಬಿಡಿ ರೆಪ್ಯುಟೇಷನ್ ಕಳ್ಳ ಪಳ್ಳ ಅವನು ಕಲೆಗಾರ ಅದೆಲ್ಲ ಹೇಳಕೋಬಿಡಿ ಅವ್ರ ಮೇಲೆ ಅಪರಾಧ ಇದೆ ಅಂತ ಐ ತಿಂಕ್ ಫಾರ್ಮಲ್ ಆಗಿ ನೀವು ಅದನ್ನ ಬಳಸಬಹುದು ಧರ್ಮಸ್ಥಳದ ಹೆಸರು ಬಳಸಬಹುದು ಒಂದು ದೊಡ್ಡ ಟೀಮ್ ಈ ಒಂದು ವಿಚಾರದಲ್ಲಿ ನಾವೆಲ್ಲ ರೆಡಿ ಮಾಡ್ತಾ ಇದೀವಿ ಆರ್ ಗೋಯಿಂಗ್ ಟು ಡೆಫಿನೆಟ್ಲಿ ಆರು ಕೋಟಿ ಕನ್ನಡಿಗರ ವಿಚಾರದಲ್ಲಿ ನ್ಯಾಯ ನ್ಯಾಯವಾದಿಗಳ ಒಂದು ಟೀಮ್ ಬೇಕಾಗಿತ್ತು ನೆನ್ನೆ ನಾವೆಲ್ಲ ಸೇರ್ಕೊಂಡು ಅದನ್ನ ಮಾಡ್ತಾ ಇದೀವಿ ನಾನು ನಾನು ಕೂಡ ಐ ಪಾರ್ಟ್ ಆಫ್ ಇಟ್ ಬಟ್ ಪ್ರಸಪ್ಪ ಅಂತಂದ್ರೆ ಪ್ರಸಿನಪ್ಪ ಅಂತಂದ್ರೆ ಈಗ ಕರ್ನಾಟಕದ ಮಾಧ್ಯಮಗಳು ಇವು ಯಾರನ್ನ ವೀರೇಂದ್ರ ಹೆಗಡೆ ಐ ಮೀನ್ ವೀರೇಂದ್ರ ಜೈನ್ ಕುಟುಂಬದ ಹೆಸರನ್ನ ತಗೊಳ್ಬಹುದು ಆಸ್ ಎ ಕಂಪ್ಲೇಂಟ್ ಆಸ್ ಎ ಅಕ್ಯೂಸ್ಡ್ ಅಂತ ಅದರಲ್ಲಿರೋ ಪ್ರಕಾರ ಧರ್ಮಸ್ಥಳದ ಹೆಸರನ್ನು ಬಳಸಬಹುದು ಅಂತ ಹೇಳುತ್ತಾ ನಾನು ಧರ್ಮಸ್ಥಳದ ಹತ್ಯಾಕಾಂಡ ಇದೆಯಲ್ಲ ಒಂದು ಕಡೆ ಮೂರು ಪಕ್ಷಗಳು ಗೊತ್ತ ಆರೋಪಿಗಳಿಗೆ ರಕ್ಷಣೆಗೆ ನಿಂತಿವೆ ಸರ್ಕಾರ ಏನೋ ಎಸ್ ಐ ಟಿ ರಚನೆ ಮಾಡ್ತು ಬಟ್ ಎಸ್ ಐ ಟಿ ಅವರ ಸಾಹಸ ಇದೆಯಲ್ಲ ಅದು ಈಗ ಪ್ರಶ್ನಾತೀತವಾಗಿದೆ